ಎಲ್ದೆ ನನ್ ಕಾಸು ಸರ ಎಲ್ಲಿ ಅಂತವ? ಅಲ್ಲ ಕಣಮ್ಮ, ನನಗೇನ್ ಗೊತ್ತಮ್ಮ? ನಾಟಕ ಆಡ್ಬೇಡ ನಾಟಕವ. ಅಲ್ಲಿ ಬಟ್ಟೆ ಪಟ್ಟೆ ಎಲ್ಲ ಹೋದ್ರಿವಿ, ಕಾಸು ಸರ ನೋಡ್ರಿ ಇಲ್ಲ. ಎಲ್ಲೇನೆ ಏನ್ ಕಾಸು ಸರ? ಈಗ ಮರುವಾದಿಂದ ಕೊಟ್ರೆ ಸರಿ ಆಯ್ತು, ಇಲ್ಲ ಅಂದ್ರೆ ಮಾತ್ರವ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಓ, ಏನ್ ನಾಟಕ ಆಡ್ತಾ ಇದೀಯ ನಾಟಕವ? ಹೇಳಿದನೆ ಕೇಳ್ದನೆಯ ನನ್ನ ಟ್ರಂಕ್ ಮುಟ್ಬಿಟ್ಟು ಅಲ್ಲಿರೋ ಕಾಸು ಸರನು ಕಾಣ್ತಾ ಇಲ್ಲ. ಏನಿದ್ ಮಡ್ಬಿಟ್ಟು ಎತ್ಕೊಂಡು ಓಡ್ಬಿಡೋದ ಅಂತ ಏನಾರು ಉಪ್ಪಿಪಾಯ ಮಾಡಿದ್ದು ಹೆಂಗೆ? ಈಗ ನೀನು ಹೇಳ್ಗಿಲ್ಲ, ನನ್ ಕಾಸು ಸರ ಕೊಡ್ಲಿಲ್ಲ ಅಂದ್ರೆ ನಾ ಪಂಚಾಯತಿ ಕಟ್ಟೆ ಹೇಳ್ತೀನಿ. ಕಳ್ರನ್ನೆಲ್ಲವ ಹಟ್ಟಿಲ್ ಬಿಟ್ಕೊಂಡು ನೋಡು ಎಂತ ಕೆಲಸ ಆಗಿದದು. ನಿಂದು ಒಳ್ಳೆ ಸರಿಯಾಗದೆ ಕಣ್ಣೆ ನಾಟಕ, ಮರುವಾದಿಯಿಂದ ಮಡ್ಗುದ್ರೆ ಸರಿ ಆಯ್ತು. ಅಲ್ಲ ಕಣಮ್ಮ, ನನಗೇನಮ್ಮ ಗೊತ್ತು? ನನಗೆ ಗೊತ್ತಿಲ್ಲ ಕಣಮ್ಮ ದೇವ್ರಾಣಿಗುವೆ. ಅಲ್ಲಿ ಯಾವ ಕಾಸು ಸರನೂ ಇಲ್ಲ, ಏನೂ ಇಲ್ಲ. ಏನ್ ನನ್ಗೇನು ಹೇಳಿದ ಅಲ್ಲಿ ಕಾಸು ಸರ ಅದೇ ಅಂತವ? ಏ, ನಾನೇನೋ ಬಟ್ಟೆ ತಳು ಒದ್ರದ ಅನ್ಬಿಟ್ಟು ತೆಗೆದ್ರೆ ನೀನು ನನ್ನ ಮೇಲೆ ಹೇಳ್ತಾ ಕೂತಿದ್ಯಲ್ಲ. ನನಗೆ ಗೊತ್ತಿಲ್ಲ ಕಣಮ್ಮ, ಅಲ್ಲಿ ಕಾಸು ಸರನೂ ಇಲ್ಲ ಏನೂ ಇಲ್ಲ. ಸುಮ್ಮನೆ ನನ್ನ ಮೇಲೆ ಏನೇನೋ ಹೇಳ್ಬೇಡ ನೀನು. ನೇ, ನಿನ್ಗೆ ಏನೇನೋ ಹೇಳಕ್ಕೆ ನನಗೆ ಹುಚ್ಚು ಬಂದಿಲ್ಲ ಕಣ್ ತಾಕೋ. ನಿನ್ ಮೇಲೆ ಏನೇನೋ ಹೇಳ ಸಾಯಕ್ಕೆ. ಮರುವಾದಿಂದ ನಮ್ಮ ಕಾಸು ಸರ ಮಡ್ಗುದ್ರೆ ಸರಿ ಆಯ್ತು. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಏಳು ಮನೆ ಹಾಳಾಗೋಗ, ಏಳು ಮನೆ ಹಾಕೊಟ್ಟೋಗ, ನನಗೆ ಬರಬಾರ್ದು ಬರ. ಆ ನಾನು ಸರ ಇಲ್ದಂಗೆ ಮಾಡಿದ್ಲಲ್ಲೋ. ಲೇ ಓಡಡೆ ಹೋಗು ಜಲ್ದಿ. ನಾನು ಸರ ಎತ್ಕೊಡು ಬಾ ಇಲ್ಲಿ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಅದೇ ಆಗ್ಲಿಂದ ಮಡಿಕೊಂಡು ಕೂತಿರೋ ಸರ ಅದು ನಾ ಹೆಂಗ್ ಹಾಳು ಮಾಡಿ ಎಕ್ಕೊಡ್ಸಿದ ನೋಡು. ಕೇಳಿದ್ರೆ ಗೊತ್ತಿಲ್ಲ ಅಂತ ಅನ್ನ ಚಂದ ನೋಡ್ರವ್ವ, ಎಂತ ಚಂದ ಅಂದಳು. ಇನ್ಯಾರು ಎತ್ಕೊಳಕ್ ಬಂದರು? ಇನ್ಯಾರು ಇದ್ದಾರೆ ಮನೇಲಿ? ಇದ್ರೆ ನೀನು ಇಲ್ಲ ನಿಮ್ಮವ್ವ, ಅದು ಬಿಟ್ರೆ ಇನ್ಯಾರು ಇದ್ದರು ಅಂತವ. ಅದೆಲ್ಲವ ನನಗೆ ಗೊತ್ತಿಲ್ಲ. ಈಗ ನನ್ನ ಕಾಸು ಸರ ಕೊಟ್ಟಿಯೋ ಇಲ್ಲ ಪಂಚಾಯತಿ ಕಟ್ಟೆಗೆ ಹೇಳೋಣ ಹೇಳು ನೀನು. ಇನ್ಯಾರು ಎತ್ಕೊಳಕ್ ಬಂದರು? ಹಾ, ಸುಮ್ಮನೆ ಇದು ಏನಕ್ಕೆ ತೆಗ್ದೆ ಅಂತವ. ಅಲ್ಲೇ ಮೂಲೆಯಲ್ಲಿ ಮುರುಗಾಡಿ ದುಂಬ್ ಕೂತದೆ. ಅದನ್ನೇ ಒದ್ರಿಲ್ಲ ಅಂತದ್ರಲ್ಲಿ ನೀನು ಹಬ್ಬಕ್ಕೆ ಮನೆ ಹೆಚ್ಚುಕಟ್ ಮಾಡಕ್ಕೆ ಈ ಟ್ರಂಕ್ ತೆಗ್ಯವಳ. ಸುಮ್ಮನೆ ನೀನು ನಾಟಕ ಎಲ್ಲ ಆಡಕ್ ಬರ್ಬೇಡ. ನಾಟಕವ ನೀನು ಯಾರ ಮುಂದೆ ಆಡಿ ನಿನ್ನ ನಾಟಕವ? ಹಾ, ಇಲ್ಲಿ ನಂಬಕ್ಕೆ ಇಲ್ಲಿ ಯಾರುವೇ ಇಲ್ಲ ಕಣವ. ನಿನ್ನ ನಾಟಕವ ಇಲ್ಲಿ ನಂಬ್ತಾ ಕೂತ್ಕೊಳಕ್ಕೆ ಇಲ್ಲಿ ಯಾರು ಅಷ್ಟು ದಡ್ರು ಅಷ್ಟು ಮಂಗ್ರು ಇಲ್ಲಿ ಯಾರು ಇಲ್ಲ, ಆಯ್ತಾ? ನೀನು ಯಾರಿಗಾರು ಚೆನ್ನಾಗಿ ತಿನ್ಸ್ಕೋಬೋದು, ನೀನು ನನಗೆ ತಿನ್ಸಕ್ಕಾಯ್ಕಿಲ್ಲ. ಯಾರನ್ನಾರು ಬಕ್ರ ಮಾಡ್ಕೊ ಬಂದಿರ್ಬೋದು ನೀನು ಇಲ್ಲಿ ಗಂಟ ನನ್ನನ್ನು ಮಾಡೋಕ್ಕಾಯ್ಕಿಲ್ಲ ನೀನು. ಮರುವಾದಿಯಿಂದವ ನನ್ನ ಆ, ಸರವ ಕೊಟ್ರೆ ಸರಿ ಆಯ್ತು, ಇಲ್ಲ ಅಂದ್ರೆ ಮಾತ್ರವ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ನೀನು ಸುಳ್ಳು ಪಳ್ಳು ಹೇಳ್ಕೊಂಡು ನಾಟಕ ಆಡ್ಕೊಂಡು ನಿಂತ್ಕೊಳ್ಳೋದೆಲ್ಲ ಬುಟ್ಟಾಕು. ಅಲ್ಲ ಕಣಮ್ಮ, ನಾನು ಯಾಕಮ್ಮ ಸರ ಎತ್ಕೊಳ್ಳೋಣ? ನಮ್ಮ ಮನೇಲಿ ಏನೋ ಸರ ಕದಿಯಕ್ಕೆ ನನಗೇನು ಹುಚ್ಚು ಬಂದಿದ್ದದಮ್ಮ? ಅದೇಕಮ್ಮ ಹಿಂಗೆ ನಾನು ಎಷ್ಟು ಹೇಳಿದ್ರು ನೀನು ಅರ್ಥನೇ ಮಾಡ್ಕೊತಾ ಇಲ್ಲ. ಅಲ್ಲ ಕಣಮ್ಮ, ನಾನು ಯಾಕಮ್ಮ ನಮ್ಮ ಮನೇಲೆ ಕಳ್ತನ ಮಾಡನೆ? ಆ, ನೀನು ಒಳ್ಳೆ ಚೆನ್ನಾಗಂತ ಇದ್ದಿ ಕಣಮ್ಮ. ಅಲ್ಲ ನಿನಗೆ ನಾನು ಯಾಕಮ್ಮ ಕಳ್ತನ ಮಾಡ ನನಗೆ ಗೊತ್ತಿಲ್ಲ ಕಣಮ್ಮ, ದೇವ್ರಣಿಗೂ ನನಗೆ ಗೊತ್ತಿಲ್ಲ. ಸರಿ, ನಮ್ಮ ಮೊಬೈಲ್ ಹೋದ್ಲು. ಆ ಹೋಗಲ್ಲಿ ತಿಂದ್ಬಿಟ್ಟು ಅಲ್ಲಿ ಗೊರಕೆ ಹೊಡಿತಾ ಬಿದ್ದು. ಆ, ಏನೋ ಘಟ ಘಟನೆ ಮಜ್ಜಿಗೆ ಹೀರುದ್ಲು ನಿಮ್ಮವ್ವ, ಹೋಗ್ ಕುಡ್ದವಳೆ. ಏನೇ ಮಜ್ಜಿಗೆ? ಯಾವ ಮಜ್ಜಿಗೆ ಅಮ್ಮ? ಆ ನೀ ತಂದು ಕೊಟ್ಟಲ್ಲ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಎಲ್ಲ ಉದುರಿಸಿ ಆ ಮಜ್ಜಿಗೆ. ಅಯ್ಯೋ ದೇವ್ರೇ, ನಮ್ಮವ್ವ ಮಾತ್ರೆ ಹಾಕಿರೋ ಮಜ್ಜಿಗೆ ಕುಡ್ದ್ಬಿಟ್ಟಿದ್ದಾಳೆ. ಅಯ್ಯೋ, ಏನು ಮಾಡೋದವ ಈಗ? ಇವಳು ಬೇರೆ ಹಿಂಗೆ ಹೇಳ್ತಾ ಕೂತಾಳೆ. ಸರ ಇಲ್ಲಿ ಎಲ್ಲಿತ್ತು? ಅವತ್ತೇನೋ ಹಾಕದ್ ನೋಡಿದೆ, ಈಗ ತೆಗ್ದಾಗ ಸರನೂ ಇಲ್ಲ ಏನೂ ಇಲ್ಲ. ಈಗ ಸರ ಬೇಕು ಬೇಕು ಅಂತ ಆಟ ಮಾಡ್ತಾ ಕೂತಾಳೆ. ಇವ ಅಮ್ಮ ಏನೋ ನನಗೆ ಬೇಕು ಅಂತಾನೆ ಏನೋ ಮಾಡವಳೆ. ಹ್ಞೂ, ನನಗೆ ಗೊತ್ತು, ಈ ಮುದ್ಕಿ ಏನ್ ಸಾಮಾನ್ಯದವಳೆ? ಈಗಲೇ ಹೆಂಗೆ ಆಟ ಆಡೋಳು? ಹುಡುಗಿ ಇದ್ದಾಗ ಇನ್ನೆಂಗೆ ಆಡಿರೋಳು ವಯಸ್ಸಲ್ಲಿ ಭಾರಿ ಅವಳೆ ಕತೆ ಮುದ್ಕಿ. ಅಲ್ಲ, ಯಾಕೆ ಹಿಂಗೆ ಆಡ್ತಿದ್ದಾಳು? ನನಗೆ ಎಲ್ಲಿಂದ ತಂದ್ಕೊಡನೆ ಕಾಸು ಬೇಕು ಇಲ್ಲ ಸರ ಬೇಕು ಅಂತಂದ್ರೆ?
ನನಗೆ ಏನು ಮಾಡನೆ, ನನಗೇನು ಗೊತ್ತಾ? ಅಲ್ಲ, ನಮ್ಮ ಅವ್ವನ್ಗೇನು, ನಮ್ಮ ಅವ್ವನ ಮೊದಲು ನಿಗ್ರಿಸ್ಬೇಕು ಬಿಡು ದಿರದ್ರ ಮುಂಡೆ. ಅಲ್ಲ, ಅವಳು ಯಾತೆ ಕುಡಿದ್ಲು? ನಾನೀಗ ಎಡ್ಬಟ್ಟು ಮಾಡ್ಕೊಂಡಲ್ಲವ್ವ. ಈಗ ತಕೋಗಿ ಬೀಗ ಹಾಕ್ಬಿಟ್ಟು ಹಂಗೆ ಮಡ್ಬಿಡಿವ್ನಿ. ನಾನು ಏನೋ ಅವಳು ನಿದ್ದೆ ಮಾಡ್ತಾವಳೆ ಅನ್ಕೊಂಡು ಇಲ್ಲೇ ಕಾಲ ಕಳ್ಕೊಂಡೆ ಈಗ ಸಿಗಾಕ ಬಿದ್ದೀವ್ನಿಗೆ ಏನು ಮಾಡನೆ? ಹೆಂಗಾರು ಮಾಡಿ ಮುಂಡೆಯಿಂದ ಬಚಾವಾಗ್ಬೇಕಲ್ಲ. ಆಯ್ತಾ ಇಲ್ಲ ನನಗೆ ಅವಳ ಜೊತೆ ಗಾಡಿ ಸಾಯಕ್ಕೆ ಆಯ್ತಾ ಇಲ್ಲ ನನಗೆ, ತಲೆ ಕೆಟ್ಟೋಗ್ಬಿಟ್ಟದೆ. ಏನು ಮಾಡನೆ? ಮುಂಡೆ ಬೇರೆ ಬೆನ್ನದ್ ಬೇತಾಳ್ದವಳಂಗೆ ಹಿಂಗೆ ಆಡ್ತಾ ಕೂತಾಳೆ. ಇನ್ನು ನಮ್ಮ ಅವ್ವನ್ಗೆ ಏನು ಹೆಚ್ಚು ಕಡಿಮೆ ಆಗಿದ್ರೆ ಏನವ ಮಾಡೋದು, ಏನು ಕತೆ? ಅವ್ವನ್ಗೆ ಏನಾರು ಹೆಚ್ಚು ಕಡಿಮೆ ಆದ್ರೆ ಏನು? ಈಗ ಕಾಸು ಕೇಳ್ತಾ ಕೂತಾಳಲ್ಲ, ನಾನು ಎಲ್ಲಿಂದ ತಂದ್ಕೊಡನೆ ಸರನ, ಎಲ್ಲಿಂದ ತರನೇ? ಮಧ್ಯೆ ಊರಾಣೆ ಕಣಮ್ಮ, ಇಲ್ಲಿ ಸರ ಇತ್ತಿತ್ತಿಲ್ಲ ಕಣಮ್ಮ. ಬೇಕಾದ್ರೆ ಎದ್ರ ಮೇಲಾರು ಪ್ರಮಾಣ ಮಾಡುವನು ಅಮ್ಮ, ಪ್ರಮಾಣ ಮಾಡ್ಬಿಡ್ತೀನಿ. ಇಲ್ಲ ಕಣಮ್ಮ, ನನಗೆ ಗೊತ್ತಿಲ್ಲ ಕಣಮ್ಮ, ದೇವ್ರಾಣೆಗೂ ಗೊತ್ತಿಲ್ಲ ಕಣಮ್ಮ ಅದು ಏನಾಯ್ತು ಅಂತವ. ನಿಂದ ಅಮ್ಮಯ್ಯ ಕಣಮ್ಮ. ಅಲ್ಲ ಕಣಮ್ಮ, ನಾನು ಮನೆ ಅಚ್ಚುಕಟ್ಟು ಮಾಡೋದೇ ತಪ್ಪಮ್ಮ. ನೇ ಮುಚ್ಚನೆ ಬಾಯ, ಯಾರ ಮುಂದೆ ಉತ್ತಾ ಇದೀಯ ನಿನ್ನ ನಾಟಕವ? ಹಾ, ಯಾರ ಮುಂದೆ ಬಿಡ್ತಾ ಇದೀಯ ಅಂತವ? ಓ ಏನ ಅವತ್ತು ನಾನು ಟ್ರಂಕ್ ಅಚ್ಚುಕಟ್ಟು ಮಾಡ್ತಿಲ್ವಾ? ಅದು ಬಂದಾಗ ಅದೇನೋ ಏನಮ್ಮ ಹಂಗೆ ಕಣಮ್ಮ ಹಿಂಗೆ ಕಣಮ್ಮ ಅನ್ಕೊಂಡು ಮಾತಾಡ್ತಿದ್ದಾಳು. ನಾನು ಅಚ್ಚುಕಟ್ಟು ಮಾಡೀನಿ, ಅದೇ ಟ್ರಂಕ್ನ ಇನ್ನೆಸ್ತಲ್ನೇ ಅಚ್ಚುಕಟ್ಟು ಮಾಡಿ. ಓ ನೋಡಿದೆ ನೀನು ಕಾಸನ್ ಸರ್ವ ತಾಳು ಎತ್ಕೊಂಡು ಓಡ್ಬಿಡೋದು ಅನ್ಕೊಂಡೆ ನಾನು ನಾಟಕ ಆಡಿದ್ಯೇನೋ, ನನಗೆ ಗೊತ್ತಿಲ್ವಾ? ನೀನು ಕಳ್ತನ ಮಾಡಿ ಮಾಡಿ ಪಂಚಾಯತಿ ಕಟ್ಟೆಲೆಲ್ಲ ನಿಂತಿರೋದು. ಹೋಗಿ ಹೋಗಿ ಕಳ್ಳಿನ ಮನೆಗೆ ಸೇರ್ಸ್ಕೊ ಕೂತೀವಿ ನೋಡವ. ಇನ್ನೇನಾದದು? ಕಳ್ಳರನ್ನ ಮನೆ ಒಳಗೆ ಬಿಟ್ಕೊಂಡ್ರೆ ಕಳ್ಳರನ್ನ ಮನೆ ಒಳಗೆ ಬಿಟ್ಕೊಂಡ್ರೆ ಕಳ್ತನವಿ ಆಗದು. ಇನ್ನೇನಾದದು ಇನ್ನೇನಾದದು ಅಂತ ಮಾನ್ಗೆಟ್ಟವ್ರನ್ನ ಮನೆ ಒಳಗೆ ಬಿಟ್ಕೊಂಡ್ರೆ ಮನೆಯೆಲ್ಲ ಮಾನ್ಗೆಟ್ ನಿಂತೋಗದೆಯ. ಹ್ಞೂ ಅಮ್ಮ, ನನಗೆ ಗೊತ್ತಿಲ್ಲ ಕಣಮ್ಮ, ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು. ನಿನ್ ಸರನೂ ಗೊತ್ತಿಲ್ಲ, ನಿನ್ ಬದುಕು ಗೊತ್ತಿಲ್ಲ, ನಿನ್ಗೆ ಇನ್ನೊಂದು ಗೊತ್ತಿಲ್ಲ ಕಣಮ್ಮ. ನನಗೆ ನನಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಕಣಮ್ಮ. ನಮ್ಮ ಅವ್ವನ್ನ ಎದುರಿಸ್ತೀನಿ ತಾಳು. ನೇ ನಿಮ್ಮ ಅವ್ವನ್ನ ಆಮೇಲೆ ಎದುರಿಸುವಂತೆ. ಮೊದಲು ನನ್ನ ಸರ ಮಡಗು, ನನ್ನ ಸರ ಮಡಗ್ಬಿಟ್ಟು ನೀನು ಆಮೇಲೆ ಮಾತಾಡು ನೀನು. ಈಗಲ್ಲ, ಮೊದಲು ನನ್ನ ಸರ ಎಲ್ಲಾಯ್ತು, ನನ್ನ ಕಾಸು ಸರ ಎಲ್ಲಿದ್ದದು ಬೇಕು ಅಷ್ಟೇಯ. ನೀ ಜಾಸ್ತಿ ಮಾತು ಕಿತ್ತಾಡಕ್ ಹೋಗ್ಬೇಡ, ನಾನು ಮರ್ಯಾದೆ ತೆಗ್ದಾಕ್ಬಿಡ್ತೀನಿ. ಬಡೆ ಇಲ್ಲ ಅಂದ್ರೆ ಪಂಚಾಯತಿ ಕಟ್ಟಕ್ ಬಡೆ. ಅದೇನೋ ನ್ಯಾಯ ತೀರ್ಮಾನ ಮಾಡ್ಸಕ್ಕಾಯ್ತದೆ. ನಾ ಏನಕ್ಕೆ ನಾನು ಇದು ಟಂಗ್ ತೆಗ್ದಿದ್ಲು, ನಾನು ಕೇಳ್ದೇನೆ ಏನಕ್ಕೆ ಅದು ಮುಟ್ಟಿದ್ಲು, ನಾನು ಕೇಳ್ದ ಬಾ. ಅದ್ರೊಳಗೆ ಹಾಕಿರೋ ಸರ ಎಲ್ಲಿಗೋಯ್ತು? ನನ್ನ ಮಕ್ಕಳಂತೂ ಮುಟ್ಟಾಕಿಲ್ಲ, ನಾನು ಅಲ್ಲೇ ಹಾಕಿ ಮಡ್ಗಿವ್ನಿ. ನೀನು ಇರೋಳು, ನೀನು ನಿಮ್ಮವ್ವ, ಅರ್ಥ ಆಯ್ತಾ? ಎಲ್ಲಿಗೆ ಹೋದದು? ಮನೆ ಒಳಗೆ ಒಬ್ರು ಬರೋಕಿಲ್ಲ. ಯಾರು ಎತ್ಕೊಂಡರು ಯಾರು ಎತ್ಕೊಂಡರು ನೀನೇ ಎತ್ಕೊಂಡಿರ್ತಿದ್ದಿ. ಇಷ್ಟೇ ಕಣ್ಣು ಮುಂದೆ ಕಣ್ಣು ಮೇಲೆ ಎತ್ಕೊಂಡಿಲ್ಲ ಅಂತ ಏನು ಗ್ಯಾರಂಟಿ? ಹೇಳ್ನೆ, ಎತ್ಕೊಂಡಿಲ್ಲ ಅಂತ ಏನು ಗ್ಯಾರಂಟಿ? ಮರುವಾದಿಂದ ನನ್ನ ಸರವ ಮಡ್ಗೋರೆ ಸರಿ, ಇಲ್ಲಾಂದ್ರೆ ಪಂಚಾಯತಿ ಕಟ್ಟಕ್ಕೆ ನಾ ಕೊಡೋದು ಗ್ಯಾರಂಟಿನೇ. ಅಲ್ಲ ಕಣಮ್ಮ, ನನಗೇನಮ್ಮ ಗೊತ್ತು? ಅಲ್ಲ, ತಿನ್ ತಲೆ ಕೆಟ್ಟದಳಂಗ ಆಡ್ತಾ ಕೂತಿದ್ಯಲ್ಲಮ್ಮ. ನಾ ಇನ್ನು ಎತ್ಕೊಂಡಿದ್ರೆ ನಾನು ಯಾಕಮ್ಮ ಎತ್ಕೊಳ್ಳೋಣ? ನನಗೇನು ಅಷ್ಟು ಬರುವ? ನನಗೇನು ಕಂಡವ್ರ ವಸ್ತು ಮೇಲೇನು ಅಷ್ಟೇನ ಆಸೆ ಇಲ್ಲ ಕಂತಕೋ. ಕಂಡವ್ರ ಕಂಡವ್ರದ್ದು ವಸ್ತು ಅದಕ್ಕೆ ಏನೋ ಅಂತಾರಲ್ಲ, ಪರವ್ರ ವಸ್ತು ಪಾಷಾಣಕ್ಕೆ ಸಮಾನ ಅಂತ. ನಾನು ಕಾಲಲ್ಲೂ ಮುಟ್ಟಕ್ಕಿಲ್ಲ ಕಂಡವ್ರ ವಸ್ತುನ, ಅರ್ಥ ಆಯ್ತಾ? ಸುಮ್ಮನೆ ನಿನ್ನ ನನ್ನ ಮೇಲೆಲ್ಲ ಹೇಳ್ಬೇಡ. ನಿನ್ ವಸ್ತುನು ಗೊತ್ತಿಲ್ಲ, ನಿನ್ ಮತ್ತೊಂದು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ನಿನ್ ಕಾಸು ಸರನೂ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಸುಮ್ಮನೆ ನನ್ನ ತಲೆ ತಿನ್ನಬೇಡ. ಅಲ್ಲ, ಸುಮ್ಮನೆ ನಿಂತವಳೆ ಮೀನಾ ಅನ್ಬಿಟ್ಟು ಇರೋದ್ನೆಲ್ಲ ನನ್ನ ಮೇಲೆ ಒರೆಸ್ತಾ ಇದೆಯಲ್ಲಮ್ಮ ನೀನು. ನಿನ್ಗೇನು ಗೊತ್ತಾಯ್ಕಿಲ್ವಾ? ಏನು ಕಳ್ಳಿ ಅಂತ ಇದ್ದಿ? ಎಲ್ಲಿ ಹುಡಿಕಂಡಿಯಮ್ಮ? ಹುಡಿಕಮ್ಮ, ನಾನು ಇಲ್ಲೇ ನಿಂತಿಲ್ವಮ್ಮ.
ನೋಡಮ್ಮ, ನಾನು ಎಲ್ಲಿ ಉಸ್ಕೊಂಡಿದ್ದನು ನೀನೇ ನೋಡು. ನನಗೇನದೆಲ್ಲ ಬೇಕಾಗಿಲ್ಲ. ನೀನು ಉಸ್ಕೊಂಡ್ರೆ ಎಷ್ಟು, ನೀನು ಬಿಟ್ರೆ ಎಷ್ಟು, ನೀನು ಉಸ್ಕೊಂಡು ಇಲ್ದವ್ರು ಎಷ್ಟು, ಅದನ್ನ ನಾನು ಕೇಳೋದ್ನಾ? ನನ್ನ ಟ್ರಂಕ ಮುಟ್ಟಿದಿ, ಅಲ್ಲಿರೋ ಕಾಸಿನ ಸರ ಕಾಣ್ತಾ ಇಲ್ಲ, ಅದು ನನಗೆ ಬೇಕು ಅಷ್ಟೇ ನನಗೆ ಬೇಕಾಗಿರೋದು. ನಾನು ಇನ್ನೇನು ಕೇಳ್ತಾ ಇಲ್ಲ, ಅರ್ಥ ಆಯ್ತಾ? ನನಗೆ ನನ್ನ ಕಾಸಿನ ಸರ ಕೊಡು ಅಷ್ಟೇ. ಇಲ್ಲ ಕಣಮ್ಮ, ಕಾಸಿನ ಸರನೂ ಇಲ್ಲ, ಏನೂ ಇಲ್ಲ, ಏನಾರು ಮಾಡ್ಕೋ. ನಾನು ತವತ್ತು ಕಾಸಿನ ಸರ ಇಲ್ಲ, ನಾನು ಎತ್ಕೊಂಡಿಲ್ಲ. ಅಲ್ಲಿ ಮಡಗಿದ್ಯೋ ಮಡಗಿತಿಲ್ವೋ? ಒಳ್ಳೆ ಚೆನ್ನಾಗಿ ನಾಟಕ ಆಡ್ತಿದ್ದಿ ಕಣಮ್ಮ ನೀನುವೇ. ಏನು ಮೀನ ಬಾಯಿ ಮುಚ್ಕೊಂಡವಳೆ ಅನ್ಬಿಟ್ಟು ಏನು ಇರೋದ್ನೆಲ್ಲ ನನ್ನ ಮೇಲೆ ಒರೆಸ್ತಿದ್ದಿ. ನನಗೆ ಗೊತ್ತಿಲ್ಲ ಕಣಮ್ಮ ಕಾಸಿನ ಸರ, ನಾ ಏನು ನೋಡಿಲ್ಲ ಕಣಮ್ಮ, ಕಾಸಿನ ಸರನು ಗೊತ್ತಿಲ್ಲ, ನನ್ಗೆ ಏನು ಗೊತ್ತಿಲ್ಲ. ಏಯ್ ಎಣ್ಣೆ ಏನ್ ಮಾಡಕ್ ತೆಗ್ದೆ ನಾನು ಟ್ರಂಕ? ಓ ಬೇವರ್ಸಿ ಮುಂಡೆ, ಮಡಗ್ನೆ ನನ್ನ ಕಾಸಿನ ಸರವಾ. ಎತ್ಕೊಂಡ್ರ ಚಂದ ನೋಡಿ, ಎತ್ಕೊಂಡು ನಾಟಕ ಆಡ್ತಾನೆ ನಿಂತಾಳೆ. ನೀನು ನಾಟಕ ಆಡ್ಬಿಟ್ರೆ ಇಲ್ಲಿ ಯಾರುವೇ ನಿನ್ನ ನಾಟಕ ನಂಬಿಡಕ್ಕಾಗಿಲ್ಲ. ನಿನ್ನ ನಾಟಕ ಏನು ಅಂತ ನನಗೂ ಗೊತ್ತು. ಎಲ್ಲವ ನಾಟಕ ಹಾಕೊಂಡು ಬಣ್ಣ ಗಿಣ್ಣ ಹೊಡ್ಕೊಂಡು ನಾಟಕ ಆಡಿದ್ರೆ ನೀನು ಬಣ್ಣ ಹಾಕೊಳ್ದಾನೆ ನಾಟಕ ಆಡವಳು. ನಿನ್ ಬಗ್ಗೆ ನನಗೆ ಗೊತ್ತಿಲ್ವಾ? ಮರುವಾದಿಂದ ಮುಚ್ಕೊಂಡ್ ಮಡಗಣೆ. ನನ್ನ ಬಾಯ್ಲಿ ಕೆಟ್ಟ ಕೆಟ್ಟ ಪದ ಬರ್ಸ್ಬೇಡ ನೀನು. ಅಮ್ಮ ಸುಮ್ಮನೆ ನೀನು ನನ್ನ ಮೇಲೆ ಹೇಳ್ಬೇಡ ಕಣಮ್ಮ ನೀನು. ನಡಿಣೆ ಪಂಚಾಯತಿ ಕಟ್ಟೆಗೆ, ಯಾರು ಏನ್ ಎತ್ಕೊಂಡಿದಾರೋ ಅಂತ ಗೊತ್ತಾಯ್ತದೆ. ಅಲ್ಲ, ನಾನು ಕ್ವಾಣಲಿರ ಟ್ರಂಕ ತೆಗ್ದಿಲ್ ತಂದು ಮಡಗಿರೋಳು ನೀನೇ. ಅಲ್ಲಿರೋ ಕಾಸು ಸರ ಗೊತ್ತಿಲ್ಲ ಅಂತ ನಾಟಕ ಆಡಿಯ ನೀನು? ನಾಟಕವ ನಿನ್ನ ನಾಟಕ ಆಡಿದ್ರೆ ಇಲ್ಲಿ ಯಾರು ನಂಬೋರಿದಾರು? ನಿನ್ನ ನಾಟಕ ಯಾರು ನಂಬಕಿಲ್ಲ ಕತೆ. ನಡಿ ಪಂಚಾಯತಿ ಕಟ್ಟೆಗೆ, ನಾನು ಹೇಳ್ತೀನಿ. ಪಂಚಾಯತಿ ಕಟ್ಟೆಲಿ ನಾನು ಸರ ಕಳುವಾಗದೆ ಹುಡುಕಿಸ್ಕೊಡಿ, ಅದಕ್ಕೆಲ್ಲ ಮೀನ ಕಾರಣ ಅಂತ ಹೇಳ್ತೀನಿ. ಅದೇನು ಹೇಳಿ ನಡಿ. ಅಲ್ಲ ಕಣಮ್ಮ, ಅದೇ ಕಮ್ಮಂಗ ಆಡ್ತಿದ್ದಿ ನೀನು? ಮಾತಕ್ಕೆ ಸಲುವಾಗಿ ಪಂಚಾಯತಿ ಕಟ್ಟೆ ಪಂಚಾಯತಿ ಕಟ್ಟೆ ಅಂತವ. ಮನೇಲಿ ಏನಾರು ಇದ್ರೆ ಇಲ್ಲಯ್ಯ ತೀರ್ಮಾನ ಮಾಡ್ಕೋಬೇಕು ನೀನು. ಆ, ಈ ಉಂಡ್ರುವೆ ಪಂಚಾಯತಿ ಕಟ್ಟೆ, ಏತ್ರು ಪಂಚಾಯತಿ ಕಟ್ಟೆ, ನೀರು ಕುಡಿದ್ರು ಪಂಚಾಯತಿ ಕಟ್ಟೆ ಅಂತಿದ್ಯಲ್ಲ, ನಿನ್ಗೇನು ಗೊತ್ತಾಯ್ಕಿಲ್ವಾ? ಏನೋ ಇರು, ನನ್ನ ಗಂಡ ಬರ್ಲಿ, ಒಂದು ನ್ಯಾಯ ತೀರ್ಮಾನ ಮಾಡಕ್ಕಾಯ್ತದೆ. ನೀನು ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ನನ್ಗೆ ಎತ್ಕೊಂಡಿಲ್ಲ, ನೀನು ಸರವ ಎತ್ಕೊಂಡಿಲ್ಲ, ಏನು ಎತ್ಕೊಂಡಿಲ್ಲ. ನಾನು ಮನೆ ಬಿಟ್ಟು ಹೊರಟು ಓಡೋಗಿಲ್ಲ. ಅದೆಲ್ಲ ಇರ್ತದೋಗಿ ನೋಡು ಹೋಗು. ನನಗೇನು ಅಷ್ಟೇನು ದರಿದ್ರ ಬಂದಿಲ್ಲ ನಿನ್ ಕಾಸು ಸರ ಎತ್ಕೊಂಡು ಉಸ್ಕೊಳಕ್ಕೆ. ಉಂಕಣೆ ನಿಂಗೆ ದರಿದ್ರ ಬರ್ತಾನೆಯೇ? ನನ್ನ ಕಾಸು ಸರ ಉಸ್ಕೊಂಡಿದೀಯಾ? ಅಮ್ಮ, ಸಂಡೆ ಗಂಟ ನೀನು ಉಸ್ಕೊಂಡಿದ್ಯಾ ಉಸ್ಕೊಂಡಿದ್ಯಾ ಅನ್ಬೇಡ ನೀನು, ಕಾಪಾತಿಸ್ಬೇಡ ನೀನು. ಅಲ್ಲ, ನಾನೇ ತಿಕ್ಕ ಉಸ್ಕೊಳ್ಳೋಣ ನಿನ್ ಕಾಸು ಸರವ? ನಿನ್ ಕಾಸು ಸರನು ಗೊತ್ತಿಲ್ಲ ನಿನ್ಗೆ, ಏನು ಗೊತ್ತಿಲ್ಲ. ಸುಳ್ಳು ಹೇಳ್ಬೇಡ ಕಣ್ಣೆ. ನಿನ್ ಬಾಯ್ ಬಿಟ್ರೆ ಬರೀ ನಿನ್ ಸುಳ್ಳೇ ಉದುರ್ತವೆ ಬಾಯ್ಲೆಲ್ಲವ. ಅಮ್ಮ, ನೀನೇನು ಮಾತಾಡ್ಬೇಡ ಕಣಮ್ಮ. ನನ್ನ ಗಂಡ ಬರ್ಲಿ, ಒಂದ್ ಯಾರ ಮೇಲೆ ನ್ಯಾಯ ತೀರ್ಮಾನ ಮಾಡಕ್ಕಾಯ್ತದೆ. ನೀನು ಏನು ನಾನು ಎಲ್ಲಾನು ಸೌಸ್ಕೊ ಹೋದ್ರೆ ಅಲ್ಲಿ ಏನಾದ್ರೂ ನನ್ನ ಮೇಲೆ ಹೇಳ್ತಿದ್ದಿ. ಅಲ್ಲಿ ಒಂಚೂರು ಹಾಲು ಚೆಲ್ಲೋದ್ರು ನನ್ನ ಮೇಲೆ ಹೇಳ್ತಿದ್ದಿ, ಈ ಚಿನ್ನ ಕಳ್ದೋದ್ರು ನನ್ನ ಮೇಲೆ ಹೇಳ್ತಿದ್ದಿ, ಎಲ್ಲಕ್ಕೂ ನನ್ನ ಮೇಲೆ ಹೇಳ್ತಿದ್ಯಲ್ಲ ನೀನು. ಏನೋ ಏನೋ ಮೀನ ಬಿಟ್ಟು ಬಿದ್ದವಳೆ ಅನ್ಬಿಟ್ಟು ಇರೋದನ್ನೆಲ್ಲ ತಲೆ ಮೇಲೆ ಕಟ್ಬಿಡೋದು ಅನ್ಕೊಂಡು ಏನಾದ್ರು ಪ್ಲಾನ್ ಮಾಡಿದ್ಯಾ ಹೆಂಗೆ? ಸುಮ್ಮನೆ ನೀನು ಹಿಂಗೆ ಆಡ್ಬೇಡ ನೀನು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.